DakshinaKannada ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇದೆ ಆನೆಯ ದಾಳಿ ಪ್ರಕರಣಗಳು. ಇನ್ನು ಆನೆಯ ದಾಳಿಗೆ ಕೊಕ್ಕಡ ಗ್ರಾಮದಲ್ಲಿ ಓರ್ವ ಬಲಿಯಾಗಿದ್ದಾರೆ. DakshinaKannada ಜಿಲ್ಲೆಯ ಕೊಕ್ಕಡ ಗ್ರಾಮದಲ್ಲಿ ಆನೆಯ ದಾಳಿಗೆ ಓರ್ವರು ಬಲಿಯಾಗಿದ್ದಾರೆ. ಏಕಾಏಕಿ ಗ್ರಾಮಕ್ಕೆ ನುಗ್ಗಿದ್ದಂತ ಕಾಡಾನೆ, ಆಗ ಆನೆಯನ್ನ ಓಡಿಸಲು ಹೋಗಿದ್ದಂತ ಬಾಲಕೃಷ್ಣ ಅನ್ನೋರು ಬಲಿಯಾಗಿದ್ದಾರೆ. ಈ ವೇಳೆ ಆನೆಯ ತುಳಿತಕ್ಕೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಬಾಲಕೃಷ್ಣ. ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಏಕಾಏಕಿಯಾಗಿ ಕೊಕ್ಕಡ ಗ್ರಾಮದಲ್ಲಿ ಅವರ ನಿವಾಸದ ಹತ್ತಿರದಲ್ಲಿ ಆನೆ ಕಾಣಿಸ್ಕೊಂತು. ಇದು ಕಾಡಾನೆ, ಅದನ್ನು ಓಡಿಸ್ಬೇಕು ಅನ್ನೋದಾಗ ಅವ್ರು ಹೋಗ್ತಾರೆ. ಆ ಸಂದರ್ಭದಲ್ಲಿ ಕಾಡಾನೆಯ ತುಳಿತಕ್ಕೆ ಒಳಗಾಗಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಬಾಲಕೃಷ್ಣ ಅನ್ನೋರು. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ದಕ್ಷಿಣ ಕನ್ನಡದ ಬೆಳ್ತಂಗಡಿಯಲ್ಲಿ ಕೊಕ್ಕಡ ಗ್ರಾಮದಲ್ಲಿ ಈ ಘಟನೆಯಾಗಿರೋದು. ನಿರಂತರವಾಗಿ ಅಲ್ಲಿ ಕಾಡಾನೆ ಕೂಡ ಕಾಣಿಸ್ತಾ ಇದೆ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ.